ನಾನು ಮಾನವ. ಈ ಜಗತ್ತಿನ ಚರಾಚರ ವಸ್ತುಗಳಿಗೆ ನಾನೇ ಒಡೆಯ.
ಈ ಭೂಮಿಯ ಮೇಲಿನ ಸರ್ವ ಸಂಪತ್ತಿನ ಹಕ್ಕು ನನ್ನದು.
ಈ ಭೂಗರ್ಭದ ಒಳಗೆ ಇರುವ ಅಮೂಲ್ಯವಾದ ಲೋಹಗಳು ನನಗೆ ಬೇಕು.
ಸಾಗರದ ಒಳಗಿನ ಅಪೂರ್ವ ಮುತ್ತು ರತ್ನಗಳು ನನಗೆ ಸೇರಿದ್ದು.
ಇವೆಲ್ಲ ನಮಗೆ ಬೇಕು, ನಮಗೆ ಬೇಕು, ಬೇಕು, ಬೇಕು.
ಈ ಮಣ್ಣು ನಮ್ಮದು,
ಈ ಗಾಳಿ ನಮ್ಮದು,
ಆಕಾಶವಾಣಿ.
ಈ ಮಣ್ಣು ನಮ್ಮದು,
ಈ ಮಣ್ಣು ನಮ್ಮದು ಮಾನವ ಮತ್ತು ವನ್ಯಜೀವಿಗಳ ನಡುವಿನ ಸಂಘರ್ಷವನ್ನು ಕುರಿತು ನುಡಿಚಿತ್ರ.
ಈ ಭೂಮಿಯಲ್ಲಿ ಜೀವಿಗಳ ಉಗಮದ ಮೂಲವನ್ನು ಅರಸುತ್ತಾ ಹೋದಾಗ ಮನುಷ್ಯ ಈ ಭೂಮಿಯ ಮೇಲೆ ತೀರಾ ಕೊನೆಯವನಾಗಿ ಅಸ್ತಿತ್ವಕ್ಕೆ ಬಂದ ಜೀವಿ ಎಂಬುದು ತಿಳಿಯುತ್ತದೆ. ಆದರೆ ಮನುಷ್ಯ ತಾನು ಭೂಮಿಯ ಮೇಲಿನ ಎಲ್ಲ ಜೀವಿಗಳಿಗಿಂತ ಬುದ್ಧಿವಂತ, ವಿಚಾರ ಮಾಡಲು ಶಕ್ತನಿರುವ ಜೀವಿ ಎಂದು ಗರ್ವಪಟ್ಟುಕೊಳ್ಳುತ್ತಾನೆ. ಈ ಭೂಮಿಯ ಮೇಲಿನ ಎಲ್ಲ ಚರಾಚರ ಜೀವಿಗಳ ಮೇಲೆ ಮತ್ತು ಎಲ್ಲ ಸಂಪನ್ಮೂಲಗಳ ಮೇಲೆ ತನ್ನ ಹಿಡಿತವಿರಬೇಕೆಂದು ಬಯಸುತ್ತಾನೆ. ಈ ಹಿಡಿತವನ್ನು ಸಾಧಿಸುವ ಭರದಲ್ಲಿ ಭೂಗರ್ಭದೊಳಗಿನ ಸಂಪನ್ಮೂಲಗಳನ್ನು ಲೂಟಿ ಮಾಡುತ್ತಿದ್ದಾನೆ. ಈ ಭೂಮಿ ತನ್ನ ಹಿರಿಯರಿಂದ ಬಳುವಳಿಯಾಗಿ ಬಂದದ್ದು ಹಾಗೂ ಮುಂದಿನ ಪೀಳಿಗೆಯಿಂದ ತಾನು ಎರವಲು ಪಡೆದಿರುವುದು ಎಂಬ ವಿಚಾರವನ್ನು ಮರೆತಿದ್ದಾನೆ. ವಿವೇಚನಾ ಶಕ್ತಿಯನ್ನು ಕಳೆದುಕೊಂಡಿರುವ ಮನುಷ್ಯ ಇಂದು ಪ್ರಕೃತಿಯಲ್ಲಿನ ಇತರ ಜೀವಿಗಳೊಂದಿಗೆ ಸಹಬಾಳ್ವೆ ನಡೆಸುವುದನ್ನು ಮರೆತು ಇತರ ಜೀವಿಗಳ ಮೇಲೆ ಅಧಿಕಾರ ಚಲಾಯಿಸುತ್ತಿದ್ದಾನೆ. ಇದರ ಪರಿಣಾಮವೇ ಸಂಘರ್ಷ. ಎರಡು ಸಾವಿರದ ಹನ್ನೊಂದರ ಜೂನ್ ತಿಂಗಳಲ್ಲಿ ಒಂದು ಮುಂಜಾನೆ ಎರಡು ಕಾಡಾನೆಗಳು ಮೈಸೂರು ನಗರದ ಬೀದಿಗಳಲ್ಲಿ ನಾಲ್ವರನ್ನ ಗಾಯಗೊಳಿಸಿ ಜನರಲ್ಲಿ ಭೀತಿ ಹುಟ್ಟಿಸಿದವು. ಅದರಲ್ಲಿನ ಒಂದು ಆನೆ ಎಟಿಎಂ ಕಾವಲುಗಾರನನ್ನ ಚಚ್ಚಿ ಕೊಂದ ಭೀಭತ್ಸ ದೃಶ್ಯವನ್ನ ಟಿವಿಯಲ್ಲಿ ನೋಡಿದ ಜನ ಇನ್ನೂ ಮರೆತಿರಲಾರರು.
ಅದೇ ವರ್ಷ ಜುಲೈ ತಿಂಗಳಲ್ಲಿ ಸೋಮವಾರಪೇಟೆ ಸಮೀಪ ಕೋವರ್ಕೊಲ್ಲಿಯ ಮೂರನೇ ತಿರುವಿನಲ್ಲಿ ದ್ವಿಚಕ್ರ ವಾಹನ ಸವಾರ ಸೆಲ್ವರಾಜ್ ಅವರು ಆನೆ ದಾಳಿಗೆ ಒಳಗಾಗಿ ಕೂದಲೆಳೆಯ ಅಂತರದಲ್ಲಿ ಬಚಾವಾದರು.
ನಾನು ಸಾಯಂಕಾಲ ಒಂದು ಆರು ಐವತ್ತಕ್ಕೆ ಒತ್ತೋಟದಿಂದ ಈ ಕಡೆ ಬರ್ತಾ ಇರುವಾಗ ಕೋರ್ಕೊಳ್ಳಿ ಟಾಟಾ ಕಂಪನಿ ಆಫೀಸ್ ಹಿಂಭಾಗದಲ್ಲಿ ಕಾಡಾನೆ ರೋಡಿಗೆ ಜಂಪ್ ಆಯ್ತು. ನಾವು ಇಬ್ಬರಿದ್ದ, ನಮ್ಮ ಹುಡುಗ ನನ್ನ ಹಿಂದೆ ಕೂತಿದ್ದ. ನನಗೊಂದು ಇಪ್ಪತ್ತಡಿ ವ್ಯತ್ಯಾಸದಲ್ಲಿ ಆನೆ ಕಣ್ಣಿಗೆ ಕಂಡು ನನ್ನ ಬೈಕಿ ರೋಡಿ ಮಧ್ಯಕ್ಕೆ ನಾನು ಬ್ರೇಕ್ ಹಾಕಿ ಹಂಗೆ ಬಿಟ್ಟೆ. ಬಿಡುವಾಗ ನಮ್ಮ ಹುಡುಗನಿಗೆ ಕೇಳಿದೆ, ನೀನು ಓಡೋಗ್ಬಿಡು, ಸೈಡಲ್ಲಿ ಮಲಗ್ಬಿಡು ಹಂಗಂತ ಹೇಳಿದೆ. ಆಗ ಆನೆ ನನ್ನ ಬೈಕಿ ಹತ್ರನೇ ಬಂತು. ಬರುವಾಗ ಬಹಳ ಕಿರ್ಚಾಡ್ತು. ಆನೆ ಕಿರಿಚಿದ ನೋಡಿ ನನಗೆ ಬಹಳ ಹೆದರಿಕೆ ಆಯ್ತು. ಮತ್ತೆ ನಾನು ಒಂದು ಹತ್ತು ಭಾಗಕ್ಕೆ ಓಡಿದೆ. ಬೇಲಿ ಸೈಡ್ಗೆ ಹೋಗುವಾಗ ಆನೆ ನನ್ನ ಬ್ಯಾಕಲ್ಲಿ ಇತ್ತು. ನಾನು ಹಂಗೆ ಬಿದ್ದು ಬಿಟ್ಟೆ. ನಾನು ಹೆಲ್ಮೆಟ್ ಹಾಕಿದೆ. ಮುಂದಿನ ಕಾಲು ಟಚ್ ಮಾಡ್ಕೊಂಡು ಹೋಯ್ತು ಅಷ್ಟೇ. ಆ ಕಾಲು ಟಚ್ ಮಾಡುವಾಗ ನನ್ನ ಕಿವಿಯಿಂದ ರಕ್ತ ಸೋರ್ತಾ ಇತ್ತು. ಮತ್ತೆ ಆ ಹೆಲ್ಮೆಟ್ ಒಂದು ಐದು ಆರು ಗಿಡ ಆ ಕಡೆ ಕಾಫಿ ಗಿಡದೊಳಗೆ ಹೋಗಿದೆ. ಆನೆ ನನ್ನ ಮುಗಿಸ್ಬಿಡ್ತು ಅಂತ ನನ್ನ ಮನಸ್ಸಲ್ಲಿ ಇರುವಾಗ ನಾನು ಅಯ್ಯಪ್ಪನ ಕರೆದೆ. ಹುಡುಗ ಓಡ್ ಬಂದು ಏನಾಯ್ತು ಅಂತ ನೋಡುವಾಗ ಈಗ ನನ್ನ ಕಿವಿಯಿಂದ ರಕ್ತ ಸೋರ್ತಾ ಇತ್ತು. ಇವನ್ ನೋಡ್ಬಿಟ್ಟು ಸ್ವಲ್ಪ ಗಾಬರಿ ಆದ. ಮತ್ತೆ ಅವನು ಧೈರ್ಯ ತಗೊಂಡು ನನ್ನ ಮೇಲೆ ಎಳ್ಕೊಂಡ್ಬಂದು ಆನೆ ಎಲ್ಲ ಉಂಟಾ ಅಂತ ನೋಡುದು, ಆನೆ ಎಲ್ಲಿ ಕಾಣ್ದಿಲ್ಲ. ಬೈಕ್ ಹಂಗೆ ಸೆಲ್ಫ್ ಸ್ಟಾರ್ಟ್ ಗಾಡಿ ಹಂಗೆ ಸ್ಟಾರ್ಟ್ ಮಾಡಿ ಬೈಕಿನ ಮೆಲ್ಲ ಓಡಿಸ್ಕೊಂಡೇ ಬಂದೆ. ಈಗಲೂ ಅದು ಕೆಳಗೆ ಇಳಿದು ನನ್ನ ಹತ್ರ ಬರೋದು ಇದು ಹಂಗೆ ಕಣ್ಣಿಗೆ ಕಾಣ್ತಾ ಇದೆ.
ಕೆಲ ದಿನಗಳ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪಡಾರು ಎಂಬ ಹಳ್ಳಿಯಲ್ಲಿ ಚಿಟ್ಟೆ ಹುಲಿಯೊಂದು ತಂತಿಬೇಲಿಯಲ್ಲಿ ಸಿಕ್ಕಿ ಹಾಕಿಕೊಂಡದ್ದು ಪತ್ರಿಕೆಗಳಲ್ಲಿ ವರದಿಯಾಗಿತ್ತು. ಕೊಲ್ಲೂರು, ಕುದುರೆಮುಖ, ನಾಗರಹೊಳೆ, ಬನ್ನೇರುಘಟ್ಟ ಮೊದಲಾದ ರಕ್ಷಿತಾರಣ್ಯಗಳ ಆಸುಪಾಸಿನಲ್ಲಿ ಹುಲಿ, ಚಿರತೆ, ಕಾಡುಕೋಣ, ತೋಳ ಮುಂತಾದ ಪ್ರಾಣಿಗಳು ಜನವಸತಿಗಳ ಸಮೀಪ ಸುಳಿದಾಡಿ ಸಾಕು ಪ್ರಾಣಿಗಳನ್ನು ಕೊಂದು ತಿನ್ನುವುದು ಆಗಾಗ ಸುದ್ದಿಯಾಗುತ್ತಿರುತ್ತದೆ. ಕೊಡಗು, ಚಾಮರಾಜನಗರ, ಮೈಸೂರು ಮುಂತಾದ ಜಿಲ್ಲೆಗಳಲ್ಲಿ ದಟ್ಟಾರಣ್ಯಗಳಿದ್ದು ಈ ಅರಣ್ಯಗಳಲ್ಲಿ ಆನೆಗಳ ಸಂಖ್ಯೆ ವಿಪುಲವಾಗಿದೆ. ಎರಡು ಸಾವಿರದ ಹನ್ನೊಂದರ ಆಗಸ್ಟ್ ತಿಂಗಳಲ್ಲಿ ಬಾಳೆಲೆ ಸಮೀಪದ ಒಡ್ಡರಮಾಡು ಎಂಬಲ್ಲಿ ಎಂದಿನಂತೆ ತೋಟ ಸುತ್ತಿ ಬರಲು ಹೊರಟಿದ್ದ ಎಪ್ಪತ್ತೈದು ವರ್ಷ ವಯಸ್ಸಿನ ಕಳ್ಳಿಚಂಡ ವಾಸುತಮ್ಮಯ್ಯ ಅವರ ಮೇಲೆ ಕಾಡಾನೆ ಅವರ ಮನೆ ಸಮೀಪವೇ ದಾಳಿ ಮಾಡಿ ಸಾಯಿಸಿದೆ. ಕುಟ್ಟದಲ್ಲಿ ಚೇಂದ್ರಿಮಾಡ ರಜಿ ಸುಬ್ಬಯ್ಯ ಎಂಬುವವರ ಕಾರಿನ ಮೇಲೆ ಕಾಡಾನೆ ದಾಳಿ ನಡೆಸಿ ಕಾರು ಚಲಾಯಿಸುತ್ತಿದ್ದ ಅವರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದರು. ಡಿಸೆಂಬರ್ ತಿಂಗಳಲ್ಲಿ ಗೋಣಿಕೊಪ್ಪ ಸಮೀಪ ಹರಿಶ್ಚಂದ್ರಪುರದ ಜನನಿಬಿಡ ಪ್ರದೇಶದಲ್ಲಿ ಭಾರೀ ಗಾತ್ರದ ವಿಷಪೂರಿತ ಕೊಳಕುಮಂಡಲ ಹಾವೊಂದು ಗೋಚರಿಸಿ ಪರಿಸರದಲ್ಲಿ ಆತಂಕ ಹಬ್ಬಿತ್ತು. ಎರಡು ಸಾವಿರದ ಹನ್ನೆರಡರ ಏಪ್ರಿಲ್ ತಿಂಗಳಲ್ಲಿ ಬನ್ನೇರುಘಟ್ಟ ಸಮೀಪದ ಮಂಟಪ ಎಂಬ ಹಳ್ಳಿಯಲ್ಲಿ ಬಹುರಾಷ್ಟ್ರೀಯ ಕಂಪನಿಯೊಂದರ ಉದ್ಯೋಗಿ ಹವ್ಯಾಸಿ ಛಾಯಾಗ್ರಾಹಕ ಜೆಎಸ್ ರಮೇಶ್ ಅವರನ್ನ ಕಾಡಾನೆ ತನ್ನ ಸೊಂಡಿಲಿನಿಂದ ಬೀಸಿ ಒಗೆದು ಸಾಯಿಸಿತ್ತು. ಪಾಲಿಬೆಟ್ಟ ಸಮೀಪ ಬೇಡು ಹಬ್ಬದಂದು ಜೇನುಕುರುಬರ ವ್ಯಕ್ತಿಯನ್ನು ಆನೆ ತುಳಿದು ಸಾಯಿಸಿತ್ತು. ತೀರಾ ಇತ್ತೀಚೆಗೆ ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆ ತಾಲೂಕಿನ ಬೂದನೂರು ಗ್ರಾಮದ ಮಹಿಳೆ ಮಹದೇವಮ್ಮ ಎಂಬುವವರನ್ನ ಬೊಮ್ಮಲಾಪುರದ ಬಳಿ ಹುಲಿ ಸಾಯಿಸಿ ಅರ್ಧ ದೇಹವನ್ನ ತಿಂದಿತ್ತು. ಪತ್ರಿಕೆಯೊಂದರ ವರದಿಯ ಪ್ರಕಾರ ಎರಡು ಸಾವಿರದ ಹತ್ತು ಹನ್ನೊಂದು ಹಾಗೂ ಎರಡು ಸಾವಿರದ ಹನ್ನೊಂದು ಮತ್ತು ಹನ್ನೆರಡರಲ್ಲಿ ಕೊಡಗು, ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ವಿದ್ಯುತ್ ತಂತಿ ಬೇಲಿಯಿಂದ ಒಟ್ಟು ಇಪ್ಪತ್ತೆಂಟು ಕಾಡಾನೆಗಳ ಸಾವು ಸಂಭವಿಸಿದೆ. ದಿನನಿತ್ಯ ಮಾಧ್ಯಮಗಳಲ್ಲಿ ಬರುವ ವರದಿಗಳನ್ನು ಗಮನಿಸಿದಾಗ ಮನುಷ್ಯ ಮತ್ತು ವನ್ಯಜೀವಿಗಳ ನಡುವೆ ತೀವ್ರ ರೀತಿಯ ಸಂಘರ್ಷ ನಡೆಯುತ್ತಿರುವುದು ಮನದಟ್ಟಾಗುತ್ತಿದೆ. ಯಾಕೆ ಈ ಸಂಘರ್ಷ? ಸೋಮವಾರಪೇಟೆಯ ದೊಡ್ಡಳವಾರದಲ್ಲಿರುವ ವನ್ಯಜೀವಿ ಪಶುವೈದ್ಯಕೀಯ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ನಾರಾಯಣ ಭಟ್ ಅವರನ್ನೇ ಇದರ ಬಗ್ಗೆ ಕೇಳೋಣ.
ಮಾನವ ಮತ್ತು ವನ್ಯಜೀವಿಗಳು ಆಹಾರಕ್ಕಾಗಿ ಹಾಗೂ ನೆಲೆಗಾಗಿ ಮುಖಾಮುಖಿಯಾಗುವ ಸಂದರ್ಭದಲ್ಲಿ ಈ ಸಂಘರ್ಷ ಉಂಟಾಗುವಂಥದ್ದು. ಕಾಡು ಪ್ರಾಣಿಗಳು ರೈತರ ಜಮೀನಿಗೆ ನುಗ್ಗಿ ಭತ್ತ ಇರ್ಬೋದು, ಕಬ್ಬಿರ್ಬೋದು, ಬಾಳೆ ಇರ್ಬೋದು, ಗೆಣಸಿರ್ಬೋದು ಇತ್ಯಾದಿಗಳನ್ನು ನಾಶ ಮಾಡುತ್ತೆ. ಹಾಗೆ ಆನೆಗಳು ಕೊಡಗಿನಲ್ಲಿ ಮುಖ್ಯ ಹೇಳಬೇಕು ಅಂದ್ರೆ ಬೇರೆ ಬೇರೆ ಬೆಳೆಗಳನ್ನು ಹುಡ್ಕೊಂಡು ಬರುವಂಥದ್ದು, ಹಲಸಿನ ಹುಡ್ಕೊಂಡು ಬರುವಂಥದ್ದು, ಈ ತರ ಬಂದು ಕಾಫಿ ತೋಟವನ್ನ ನಾಶ ಮಾಡುವಂಥದ್ದು ಕಾಣ್ತೀವಿ. ಕೆಲವೊಮ್ಮೆ ಅವು ಮನುಷ್ಯರ ಮೇಲೂ ಹಲ್ಲೆ ಮಾಡ್ತವೆ. ಅದೇ ತರ ಮನುಷ್ಯರು ಕೂಡ ಗುಂಡು ಹೊಡೆಯುವಂಥದ್ದು, ವಿದ್ಯುತ್ ಹಾಯಿಸಿ ಸಾಯಿಸುವಂತದ್ದು, ಕಂದಕಗಳನ್ನು ತೋಡುವಂಥದ್ದು, ಉರುಳು ಹಾಕುವಂಥದ್ದು ಬಹಳ ಹಿಂದಿನ ಕಾಲದಲ್ಲೂ ಇದೆ. ರೈಸ್ ಅನ್ನೋರಂತ ಬರೆದಂತಹ ಸಾವಿರದ ಎಂಟುನೂರ ತೊಂಬತ್ತೇಳನೇ ಇಸ್ವಿಯ ಗಜೆಟ್, ಅದರಲ್ಲೂ ಕೂಡ ವನ್ಯಜೀವಿಗಳಿಂದಾಗಿ ಜಮೀನಿಗೆ ತೊಂದರೆ ಆಗುವಂತದ್ದು ಇದು ಕೂಡ ಇದೆ. ಬೇರೆ ಬೇರೆ ಕಾರಣ, ನಮ್ಮ ಜನಸಂಖ್ಯೆ ಜಾಸ್ತಿ ಆಗಿರುವಂತದ್ದು, ಕಾಡಿನ ಜಾಗ ಕಮ್ಮಿ ಆಗಿರುವಂತದ್ದು, ಇದರಿಂದಾಗಿ ಈ ಸಂಘರ್ಷ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಚಿರತೆ, ತೋಳ, ಹುಲಿ, ಕಾಡು ಹಂದಿ, ಸಸ್ಯಾಹಾರಿ ಪ್ರಾಣಿಗಳಂತ ಜಿಂಕೆ, ಕಡಮ ಇವುಗಳೆಲ್ಲ ಬಂದು ನಾಶ ಮಾಡುವಂತದ್ದು ಇದೆ. ಕಾಡಿನ ಒತ್ತುವರಿ ಮಾಡುವಂಥದ್ದು, ಕಾಡು ನಾಶ ಆಗುವಂಥದ್ದು, ಇದು ಮನುಷ್ಯರು ಮಾಡುವಂತ ತೊಂದರೆಗಳು. ಮಳೆ ಬರದೆ ಬರಗಾಲ, ಅವಾಗ ಆಹಾರದ ಕೊರತೆ ಕಾಡಿನಲ್ಲಿ ಉಂಟಾಗುತ್ತೆ, ನೀರಿನ ಕೊರತೆ ಉಂಟಾಗುತ್ತೆ, ಕಾಡ್ಗಿಚ್ಚು. ಅದಲ್ಲದೆ ಇನ್ನು ಮನುಷ್ಯರು ನಿರ್ಮಾಣ ಮಾಡುವಂತಹ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು, ಅಣೆಕಟ್ಟು ಕಟ್ಟುವಂತಹದ್ದು, ಕಾಡಿನ ಪ್ರದೇಶದಲ್ಲಿ ರಸ್ತೆ, ರೈಲು ನಿರ್ಮಾಣ, ವಿದ್ಯುತ್ ಘಟಕಗಳು ಸ್ಥಾಪಿಸುವಂತದ್ದು, ಗಣಿಗಾರಿಕೆ. ಮುಖ್ಯವಾಗಿ ಹೇಳಬೇಕು ಅಂದ್ರೆ ಆನೆಗಳಿಗೆ ಪಾರಂಪರಿಕ ರಾಜಮಾರ್ಗ ಅಂತ ಮುಖ್ಯವಾಗಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಬಂದಾಗ ಎಲಿಫೆಂಟ್ ಕಾರಿಡಾರ್ಸ್ ತುಂಡಾಗುತ್ತೆ. ಆವಾಗ ಆನೆಗಳಿಗೆ ಓಡಾಟಕ್ಕೆ ದಾರಿ ಇಲ್ಲದೇನೆ ಅವು ಸ್ವಾಭಾವಿಕವಾಗಿ ನಾಡಿಗೆ ಬರುತ್ತೆ. ಸಾವಿರದ ಒಂಬೈನೂರ ಅರವತ್ತು ಎಂಬತ್ತರಲ್ಲಿ ಕೊಡಗು ಮತ್ತು ಹಾಸನ ಈ ಎರಡು ಜಿಲ್ಲೆಗಳ ಪ್ರಾಕೃತಿಕ ಒಂದು ರಚನೆ ಏನಿದೆ ಅದು ಬದಲಾವಣೆ ಆಯಿತು. ಹೇಮಾವತಿ ಅಣೆಕಟ್ಟು ಗೊರೂರಿನಲ್ಲಿರ್ಬೋದು, ಹಾರಂಗಿನಲ್ಲಿ ಡ್ಯಾಮು, ಚಿಕ್ಲಿಹೊಳೆ ಕಂಬಿಬಾಣೆ ಹತ್ರ ಡ್ಯಾಮು, ಅಲ್ಲಿ ಒಂದು ಅಣೆಕಟ್ಟಾದ್ಮೇಲೆ ಆ ಹಿನ್ನೀರಿನಲ್ಲಿ ಅರಣ್ಯ ಪ್ರದೇಶ ಮುಳುಗಡೆ ಆಯಿತು.
ಹಾರಂಗಿ. ಹೌದು.
ಆವಾಗ ಕಾಡಿನಲ್ಲಿ ಆನೆಗಳ ಪಾರಂಪರಿಕ ದಾರಿ ತುಂಡಾಯಿತು. ಕೊಡಗಿನಲ್ಲಿ ಮುಖ್ಯವಾಗಿ ಎರಡು ಪಾರಂಪರಿಕ ದಾರಿ ಅಂತ ಏನು ಹೇಳ್ತೀವಿ ರಾಜಮಾರ್ಗ, ಒಂದು ನಾಗರಹೊಳೆ, ಮಾವುಕಲ್, ದೇವಮಾಚಿ, ದುಬಾರೆ, ಆನೆಕಾಡು, ಹತ್ತೂರು, ಜೇನುಕಲ್ಲು ಬೆಟ್ಟ, ಎಡವನಾಡು, ನಿಟ್ಟ, ಮಾಲಂಬಿ, ಕಟ್ಟೇಪುರ ಹಾಗೆ ದೊಡ್ಡ ಬೆಟ್ಟ ರಾಜಮಾರ್ಗ ಒಂದು. ಇನ್ನೊಂದು ನಾಗರಹೊಳೆ, ವೈನಾಡು, ಬ್ರಹ್ಮಗಿರಿ, ಉರುಡಿ, ಕೆರಟ, ಪಟ್ಟಿಘಾಟ್, ಕಡಮಕ್ಕಳ್, ಬಿಸಿಲೆ ಮಾರ್ಗ, ಈ ತರ ಎರಡು ಮಾರ್ಗವನ್ನ ಇಲ್ಲಿ ಉಲ್ಲೇಖಿಸ್ತಾರೆ. ಇದು ಕುಂಠಿತ ಆದಷ್ಟು ಆನೆಗಳಿಗೆ ಓಡಾಡುವಂತ ತೊಂದರೆ ಆಗ್ತಾ ಇದೆ. ಅವಕ್ಕೆ ಏನು ಬೇಕು ಅದನ್ನ ಬೆಳೆಸೋ ದೃಷ್ಟಿನಲ್ಲಿ ಕೂಡ ಯೋಚನೆ ಮಾಡಬಹುದು. ಹಾಗೆ ಅವಕ್ಕೆ ಬೇಕಾದಂತ ನೀರು, ಮುನ್ನೂರ ಅರವತ್ತೈದು ದಿವಸ ನೀರಿರೋ ರೀತಿಯಲ್ಲಿ ಯೋಚನೆ ಮಾಡುವಂಥದ್ದು, ಇದೆಲ್ಲ ಮಾಡಿದಾಗ ನಾಡಿಗೆ ಬರುವಂತ ತಪ್ಪಿಸಬಹುದು ಅಂತ ಅನ್ಸುತ್ತೆ.
ಕಾಡಾನೆಗಳ ಹಾವಳಿಯಿಂದ ಕೊಡಗು ಜಿಲ್ಲೆ ತತ್ತರಿಸಿ ಹೋಗಿದೆ. ಹಿಂದೆಲ್ಲ ಅಪರೂಪಕ್ಕೆ ಅತಿಥಿಗಳಂತೆ ಒಂದೆರಡು ಆನೆಗಳು ಬಂದು ಹೋಗುತ್ತಿದ್ದವು. ಆದರೆ ಈಗ ಹಿಂಡು ಹಿಂಡಾಗಿ ಬರುತ್ತಿರುವ ಬೇಡದ ಅತಿಥಿಗಳಾಗಿ ಕಾಡುತ್ತಿರುವ ಆನೆಗಳು ಹಲವು ವರ್ಷಗಳ ಶ್ರಮವನ್ನು ಕ್ಷಣಾರ್ಧದಲ್ಲೇ ನಾಶಗೊಳಿಸುತ್ತಿವೆ. ಕಾಡಾನೆಗಳ ಉಪಟಳದಿಂದ ಬೇಸತ್ತ ಹಲವು ಜನರು ತಮ್ಮ ಅಳಲನ್ನ ನಮ್ಮ ಜೊತೆ ತೋಡಿಕೊಂಡಿದ್ದಾರೆ.
ನಮ್ಮ ಜೊತೆ ಈಗ ವಿರಾಜಪೇಟೆ ತಾಲೂಕಿನ ಚೆಂಬೆಬೆಳ್ಳೂರು ಪಂಚಾಯತಿ ವ್ಯಾಪ್ತಿಯ ದೇವಣಿಗೇರಿಯ ಮೂಕೊಂಡ ಸುಬ್ರಹ್ಮಣ್ಯ ಇದ್ದಾರೆ. ಸುಬ್ರಹ್ಮಣ್ಯ ಅವರೇ, ಹೇಗಿದೆ ಪರಿಸ್ಥಿತಿ?
ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ನಾವೆಲ್ಲ ನೋಡಿದ್ವಿ, ನಮ್ಮ ಕೊಡಗಿನ ಸುತ್ತಮುತ್ತ ಯಾವ ಫಾರೆಸ್ಟ್ ಇದ್ರೂ ಅದರಲ್ಲಿ ಟೀಕ್ ವುಡ್ ಬಿಟ್ಟು ಬೇರೆ ಗಿಡಗಳನ್ನೇ ಕಾಣ್ತಾ ಇಲ್ಲ. ಕಾಡಲ್ಲಿ ಹಲಸಿನ ಹಣ್ಣಾಗ್ಲಿ, ಮಾವಿನ ಹಣ್ಣಾಗ್ಲಿ, ಎಂಥದ್ದು ಹುಲ್ಲು ಬೆಳೆಸ್ಲಿ, ಇಂಥದ್ದೆಲ್ಲ ಬೆಳೆಸಿದ್ರೆ ಕಾಡಾನೆಗಳ ನಾಡಿಗೆ ಬರುವಂತ ತಪ್ಪಬಹುದು ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಚೆಂಬೆಬೆಳ್ಳೂರಾಗ್ಲಿ, ಕಾವಾಡಿ ಆಗಲಿ, ಹೊಸೂರು ಆಗಲಿ, ಅಮ್ಮತ್ತಿ ಆಗಲಿ, ಇಂಥ ಜಾಗದಲ್ಲಿ ರೆಗ್ಯುಲರ್ ಆಗಿರುವಂಥ ದಿನನಿತ್ಯ ಇರುವಂಥ ವ್ಯವಸ್ಥೆ ಆಗಿದೆ. ಡೇ ಟೈಮಲ್ಲಿ ಸುಮ್ಮನೆ ನಿಂತಿರ್ತದೆ ತೋಟದೊಳಗೆ, ಕೆಲಸದವರಿಗೆ ಭಯ, ಶಾಲಾ ಮಕ್ಕಳಿಗೆ ಹೋಗುವ ಭಯದ ವಾತಾವರಣ. ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಂಡೆಪಂಡ, ಮಚ್ಚಮಡ, ಚೇಂದಂಡ ಇಂಥವರ ತೋಟದಲ್ಲಿ ತುಂಬಾ ಹಾನಿ ಮಾಡಿದಂತೆ. ಭತ್ತ ಬೆಳೆಯುವ ಗದ್ದೆಯನ್ನ ತುಂಬಾ ಹಾಳು ಮಾಡ್ತದೆ ಅದು. ನಡೆದುಕೊಂಡು ಹೋಗುವಾಗ ಕುಡಿಯುವ ನೀರಿಗೆ ಹೋಗ್ತದೆ ಕೆರೆಗಳಿಗೆ. ಒಂದು ಹತ್ತು ಹದಿನೈದು ಆನೆ ಒಂದೇ ಸತಿ ಒಂದು ಕೆರೆಗಿಳಿದ್ರೆ ಮಣ್ಣು ಜಾರಿ ಕೆರೆ ಮಣ್ಣು ಮುಚ್ಚೋಗ್ತದೆ. ಜನರು ಒಂದು ಕಡೆಯಿಂದ ಓಡಿಸುವಂತ ವ್ಯವಸ್ಥೆ ಆಗ್ತದೆ. ಪಟಾಕಿ ಓಡಿಸೋದಾಗ್ಲಿ, ಗಾಳಿಗೆ ಗುಂಡು ಹೊಡೆಯೋದಾಗ್ಲಿ. ಆಗ ಆನೆಗೆ ಸಿಟ್ಟು ಬರ್ತದೆ. ಸಿಟ್ಟು ಬರುವಾಗ ಅಲ್ಲಿ ಸುತ್ತಮುತ್ತ ಇರುವ ಗಿಡಗಳನ್ನೆಲ್ಲ ಎಳೆದು ಬಿಸಾಡ್ತದೆ. ಓಡಿಸುವಾಗ ಕೂಡ ಅದು ಹಾನಿ ಮಾಡಿಯೇ ಮಾಡ್ತದೆ. ಎಲ್ಲ
ಸುಬ್ರಹ್ಮಣ್ಯ ಅವರೇ, ಅರಣ್ಯ ಇಲಾಖೆ ಏನಾದರೂ ಸ್ಪಂದನೆ ನೀಡ್ತಾ ಇದೆಯಾ?
ಅರಣ್ಯ ಇಲಾಖೆಯವರು ಓಡಿಸುವಂತ ವ್ಯವಸ್ಥೆ ಆಗ್ತದೆ. ಓಡಿಸಿ ಒಂದು ತಿಂಗಳಾಗ್ಲಿ ಪುನಃ ವಾಪಸ್ ಬರ್ತಾ ಇದೆ. ಮೇಯ್ನ್ ಆಗಿ ಆನೆಗಳು ಆಹಾರ ಹುಡ್ಕೊಂಡು ಬರ್ತಾ ಇದೆ. ಕಾಡಿನಲ್ಲಿ ಆಹಾರ ಇಲ್ಲದ ಕಾರಣ ಆನೆಗಳು ಬರ್ತಾ ಇದೆ.
ಕೊಡಗು ಜಿಲ್ಲಾ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಬ್ರಜೇಶ್ ಕುಮಾರ್ ದೀಕ್ಷಿತ್ ಅವರು ಜಿಲ್ಲೆಯಲ್ಲಿ ವನ್ಯಜೀವಿಗಳಿಂದ ಆಗುತ್ತಿರುವ ಹಾವಳಿ ಹಾಗೂ ತೊಂದರೆಗೊಳಗಾದವರಿಗೆ ಅರಣ್ಯ ಇಲಾಖೆಯಿಂದ ದೊರೆಯುವ ಪರಿಹಾರಗಳ ಕುರಿತು ಹೀಗೆ ಮಾಹಿತಿ ನೀಡುತ್ತಾರೆ.
ದೀಕ್ಷಿತ್ ಅವರೇ ನಮಸ್ಕಾರ.
ನಮಸ್ಕಾರ.
ಇತ್ತೀಚಿನ ವರ್ಷಗಳಲ್ಲಿ ಏನು ಕಾಡು ಪ್ರಾಣಿಗಳು, ಅದರಲ್ಲೂ ಕಾಡಾನೆಗಳು ಹಾನಿ ಮಾಡ್ತಾ ಇವೆ, ಅದರ ಬಗ್ಗೆ ಸಾಕಷ್ಟು ಜನ ಚಿಂತಿತರಾಗಿದ್ದಾರೆ. ಆನೆಗಳ ಸಂಖ್ಯೆ ಎಷ್ಟಿದೆ ಈಗ ಸುಮಾರು?
ದಕ್ಷಿಣ ಭಾರತದಲ್ಲಿ ಸುಮಾರು ಐದು ಸಾವಿರದ ಐನೂರಿಗಿಂತ ಆರು ಸಾವಿರ ಮಧ್ಯದಲ್ಲಿ ಆನೆಗಳದ್ದು ಫಿಗರ್ ಇದೆ. ಎರಡು ಸಾವಿರದ ಹತ್ತನಲ್ಲಿ ಒಂದು ಸೆನ್ಸಸ್ ಆಗಿತ್ತು. ಅದು ಪ್ರಕಾರ ಕೊಡಗು ಜಿಲ್ಲೆನಲ್ಲಿ ನಾನೂರ ನಾಲ್ಕು ಆನೆ ಇರೋದು ಸಂಭವ ಬಂದಿತ್ತು. ಈ ವರ್ಷನೂ ಸಹ ಆನೆದು ಒಂದು ಸೆನ್ಸಸ್ ಆಗಿದೆ. ಅದರಲ್ಲಿ ಆನೆಗಳದ್ದು ಸಂಖ್ಯೆ ಸ್ವಲ್ಪ ಜಾಸ್ತಿ. ಕೊಡಗುನಲ್ಲಿ ಜಾಸ್ತಿ ಇದೆ ಅಥವಾ ಕಡಿಮೆ ಇದೆ ಅಂತ ಹೇಳಕ್ಕೆ ಆಗೋದಿಲ್ಲ. ಏಕೆಂದ್ರೆ ಪ್ರತಿಯೊಂದು ಆನೆ ದಿನಕ್ಕೆ ಸಾಮಾನ್ಯವಾಗಿ ಹದಿನೈದು ಕಿಲೋಮೀಟರ್ ಅಂತೂ ನಡ್ಕೊಂಡು ಈ ಕಡೆಯಿಂದ ಆ ಕಡೆ ಹೋಗ್ತದೆ.
ಹ್ಮ್
ಯಾವುದು ಒಂದು ದಿನ ನೂರು ಆನೆ ಕಾಣಬಹುದು, ಮಾರನೇ ದಿನ ಜಾಗ ಬಿಟ್ಟು ಹೋಗ್ಬಿಟ್ರೆ ಅಂತೂ ಬರೀ ಎಪ್ಪತ್ತು ಕಾಣಬಹುದು, ಐವತ್ತು ಕಾಣಬಹುದು.
ಹೌದು ಹೌದು.
ನಾಗರಹೊಳೆ ಬಂಡೀಪುರ್ನಲ್ಲಿ ಮಳೆ ಆದ ಕೂಡಲೇ ಸಂಚಾರ ಆ ಕಡೆ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಈ ವರ್ಷ ಮಳೆ ಬಂಡೀಪುರ್ ಮತ್ತು ನಾಗರಹೊಳೆನಲ್ಲಿ ಕಡಿಮೆ ಆಗಿದೆ ಮತ್ತು ಸ್ವಲ್ಪ ಲೇಟ್ ಆಗಿ ಆಗಿದೆ.
ಹ್ಮ್
ಅಲ್ಲಿ ಮಳೆ ಕಡಿಮೆ ಇದ್ದರೆ ಹಸಿರು ಇರ್ತಕ್ಕಂಥ ಕೂರ್ಗ್ ಕಡೆ ಬರ್ತವೆ.
ನಿಮ್ಮಲ್ಲಿರುವ ಅಂಕಿಅಂಶಗಳ ಪ್ರಕಾರ ಇತ್ತೀಚಿನ ವರ್ಷಗಳಲ್ಲಿ ಎಷ್ಟು ಜೀವಹಾನಿಗಳು, ಮನುಷ್ಯರ ಜೀವಹಾನಿಗಳಾಗಿವೆ?
ಅರವತ್ತೇಳು ಜನ ಎರಡ್ ಸಾವಿರ ಇಸ್ವಿಯಿಂದ ಇವತ್ತಿನ ತನಕ ಆನೆ ಸಂಘರ್ಷನಲ್ಲಿ ಸತ್ತೋಗಿದ್ದಾರೆ ಕೊಡಗು ಜಿಲ್ಲೆನಲ್ಲಿ. ಇದರಲ್ಲೂ ಸಹ ಎರಡ್ ಸಾವಿರ ಮೂರು ಇಸ್ವಿನಲ್ಲಿ ಬಹಳ ಜಾಸ್ತಿ ಜನ ಸತ್ರು, ಸುಮಾರು ಹನ್ನೊಂದು ಜನ ಸತ್ರು.
ಪ್ರಾಣಾಪಾಯ ಆದರೆ ನಿಮ್ಮ ಇಲಾಖೆ ಎಷ್ಟು ಪರಿಹಾರ ಕೊಡುತ್ತೆ?
ಯಾರೊಬ್ಬ ಮನುಷ್ಯ ಸತ್ತಿದರೆ ಇತ್ತೀಚೆಗಿನ ಆರ್ಡರ್ ಪ್ರಕಾರ ಐದು ಲಕ್ಷ ಕೊಡ್ತಾ ಇದ್ದೀವಿ ಪರಿಹಾರಕ್ಕೆ. ಸರ್ಕಾರದಿಂದ ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆದ್ರೂ ಕೂಡ ನಮ್ದು ಒಂದು ಫೌಂಡೇಶನ್ ನಾವು ಮಾಡ್ಕೊಂಡಿದ್ದೀವಿ. ಎರಡೂವರೆ ಲಕ್ಷ ತೆಗೆದುಬಿಟ್ಟು ತಕ್ಷಣ ಕೊಟ್ಬಿಡ್ತೀವಿ.
ಹ್ಮ್ ಹಾಗೆ ಹ್ಮ್
ಮಿಕ್ಕಿದ್ದು ಎರಡೂವರೆ ಲಕ್ಷ ಸಲುವಾಗಿ ಪೇಪರ್ ವರ್ಕ್ ಮಾಡಿಸಿದ ನಂತರ ನಾವು ಕೊಡ್ತೀವಿ.
ಕಾಡು ಪ್ರಾಣಿಗಳ ಆಘಾತದಿಂದ ಅಂಗಾಂಗಗಳು ಕಳೆದು ಹೋಗ್ಬೋದು, ಮುಂದೆ ಕೆಲಸ ಮಾಡಲಿಕ್ಕೆ ಆಗದ ಸ್ಥಿತಿ ತಲುಪ್ಬೋದು, ಅಂಥವರಿಗೆ ಏನಾದರೂ ಪರಿಹಾರ ಇದೆಯಾ?
ಅದಕ್ಕೂ ಪರಿಹಾರ ಇದೆ. ಸ್ವಲ್ಪ ಕಡಿಮೆ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಎಷ್ಟು ಸಿಗ್ತಾ ಇದೆ ಈಗ?
ಈಗ ಇಪ್ಪತ್ತೈದು ಸಾವಿರ ತನಕ ಸಿಗ್ತದೆ.
ಚಿಕಿತ್ಸೆಯ ವೆಚ್ಚವನ್ನು ಯಾರು ಭರಿಸಬೇಕಾಗತ್ತೆ?
ಚಿಕಿತ್ಸಾ ವೆಚ್ಚ ನಾವು ಕೊಡ್ತೀವಿ.
ಕಾಡು ಪ್ರಾಣಿಗಳು ಕಾಡಿನಲ್ಲಿ ಇರುವ ಹಾಗೆ ಅಥವಾ ಮನುಷ್ಯರ ಮತ್ತೆ ಕಾಡು ಪ್ರಾಣಿಗಳ ನಡುವೆ ಸಂಘರ್ಷ ಏರ್ಪಡದ ಹಾಗೆ ನಾವು ಏನು ಪರಿಹಾರ ಉಪಾಯಗಳನ್ನು ಹುಡುಕ್ಬೋದು?
ಕೊಡಗುನಲ್ಲಿ ಒಪ್ತೀನಿ, ಆನೆದು ಮತ್ತು ಮನುಷ್ಯಂದು ಸಂಘರ್ಷ ಬಹಳ ಜಾಸ್ತಿ ಇದೆ. ನಾವು ಕುಟ್ಟಾಯಿಂದ ಹಿಡಿದು ಬಿಟ್ಟು ದುಬಾರಿ ತನಕ ಅಲ್ಲಿ ಯಾವ್ದಾದ್ರು ಒಂದು ಬ್ಯಾರಿಯರ್ ಹಾಕಿಬಿಟ್ರೆ ಮತ್ತು ಕೂರ್ಗುದು ಆನೆಗೆ ನಾಗರಹೊಳೆ ಕಳಿಸ್ಬಿಟ್ರೆ ತಿರ್ಗಾ ಆ ಆನೆಗಳಿಗೆ ವಾಪಸ್ ಬರ್ಲಿಕ್ಕೆ ಚಾನ್ಸ್ ಬಹಳ ಕಡಿಮೆ ಇದೆ. ಆನೆ ಮತ್ತು ಮನುಷ್ಯಂದು ಸಂಘರ್ಷ ಏನಿದೆ ಅದೇ ಪ್ರದೇಶದಲ್ಲಿ, ಅದೇ ಕಾರಿಡೋರ್ ಅಂತ ನಾವು ಹೇಳಬಹುದು, ಅಲ್ಲೇ ಮ್ಯಾಕ್ಸಿಮಮ್ ಇದೆ.
ಹೌದು.
ಈ ವರ್ಷ ನಾವು ಪ್ಲಾನ್ ಹಾಕಿದ್ದೀವಿ ಮತ್ತು ಗೌರ್ಮೆಂಟ್ಗೆ ಒಂದು ಪ್ಲಾನ್ ಕಳಿಸ್ತಾ ಇದ್ದೀವಿ. ನಲವತ್ತೇಳು ಕೋಟಿ ರೂಪಾಯಿ ನಮಗೆ ಬೇಕಾಗ್ತದೆ ಆರು ವರ್ಷದಲ್ಲಿ. ಅದರಲ್ಲಿ ಇಪ್ಪತ್ತೈದು ಕೋಟಿ ಅಂತೂ ಬರೀ ಈ ಕಂದಕ ಮತ್ತು ಸೋಲಾರ್ ಮಾಡಕ್ಕೆ, ಬೇರೆ ಎಲ್ಲ ಮೇಂಟೆನೆನ್ಸ್. ಇದು ಮಾಡಿದ ನಂತರ ಆನೆ ಮತ್ತು ಮನುಷ್ಯಂದು ಏನು ಸಂಘರ್ಷ ಇದೆ ಸುಮಾರು ಎಂಬತ್ತು ಭಾಗ ಅಂತೂ ಕಡಿಮೆ ಆಗೇ ಆಗ್ತದೆ.
ಹ್ಮ್ ಕಾರ್ಯಗತ ಆಗಲಿಕ್ಕೆ ಸುಮಾರು ಎಷ್ಟು ಅವಧಿ ಹಿಡಿಯಬಹುದು?
ನೂರ ನಲವತ್ತೈದು ಕಿಲೋಮೀಟರ್ ಆನೆ ಕಂದಕ ಒಂದು ಮಾಡೋದು ಇದೆ. ಅದರಲ್ಲಿ ಅರವತ್ತೈದು ಕಿಲೋಮೀಟರ್ ಆಲ್ರೆಡಿ ನಾಗರಹೊಳೆ ಕಡೆಯಿಂದ ಆಗಿಬಿಟ್ಟಿವೆ. ಸುಮಾರು ಎಪ್ಪತ್ತು ಕಿಲೋಮೀಟರ್ ಬಾಕಿ ಇದೆ. ಇದು ನಾಲ್ಕು ತಿಂಗಳಲ್ಲಿ ಮುಗಿಸಬಹುದು,
ಹ್ಮ್ ಏಪ್ರಿಲ್ ಇಂದ ಜುಲೈವರೆಗೆ ಯಾವಾಗ ಆನೆಗಳ ಓಡಾಟ ಜಾಸ್ತಿ ಇರುತ್ತೆ ಅಥವಾ ಸಂಘರ್ಷ ಏನು ಏರ್ಪಡುತ್ತೆ, ಅದರ ಮೊದಲೇ ಈ ಕೆಲಸವನ್ನು ಮಾಡಿ ಮುಗಿಸಬಹುದು.
ಮಾಡಿ ಮುಗಿಸಬಹುದು.
ವೃತ್ತಿಯಲ್ಲಿ ವೈದ್ಯರು, ಪ್ರವೃತ್ತಿಯಲ್ಲಿ ಪರಿಸರ ಪ್ರೇಮಿ, ಲೇಖಕರು ಹಾಗೂ ಪಕ್ಷಿ ತಜ್ಞರೂ ಆದ ವಿರಾಜಪೇಟೆಯ ಡಾಕ್ಟರ್ ಎಸ್ ವಿ ನರಸಿಂಹನ್ ಅವರು ಮಾನವನ ಮತ್ತು ವನ್ಯಜೀವಿಗಳ ನಡುವಿನ ಸಂಘರ್ಷದ ಮತ್ತೊಂದು ಮುಖವನ್ನ ಹೀಗೆ ಅನಾವರಣಗೊಳಿಸುತ್ತಾರೆ.
ಪ್ರಾಣಿ ಮತ್ತು ಮನುಷ್ಯನ ನಡುವಿನ ಸಂಘರ್ಷ ಅಂತ ಹೇಳಿ ಏನ್ ಕೇಳ್ತಾ ಇದ್ದೇವೋ ಅದರ ಜೊತೆಗೆ ಪಕ್ಷಿ ಮತ್ತು ಇತರ ಜೀವಿ ಸಂಕುಲಗಳ ಬಗ್ಗೆಯೂ ಕೂಡ ನಾವು ಆಲೋಚನೆ ಮಾಡಬೇಕಾಗಿದೆ. ಈ ಕೊಡಗಿನಲ್ಲಿ ಬಹಳಷ್ಟು ಕಮ್ಮಿ ಆಗ್ಬಿಟ್ಟಿದೆ ಪಕ್ಷಿಗಳ ಸಂಕುಲ. ವೈಟ್ ಬ್ಯಾಕ್ಡ್ ವಲ್ಚರ್ ಅಂತ ಹೇಳಿ ಒಂದು ಹಕ್ಕಿ ಉಂಟು, ಬಹಳಷ್ಟು ಕಮ್ಮಿಯಾಗಿ ಒಂದೋ ಎರಡೋ ಕಡೆ ಮಾತ್ರ ಗುರುತು ಹಿಡಿಯುವಷ್ಟು ಮಟ್ಟಕ್ಕೆ ಬಂದಿದೆ. ಗೂಡು ಕಟ್ಟಲಿಕ್ಕೆ ಪಕ್ಷಿಗಳು ಎಲ್ಲಿಗೆ ಹೋಗ್ಬೇಕು? ಉರಗಗಳು, ಸರೀಸೃಪಗಳು ಹಿಂದೆ ಇತ್ತು ಹಾವುಗಳ, ಈಗ ಹಾವುಗಳೇ ಇಲ್ಲ ಅಂತ ಹೇಳುವಷ್ಟು ಸಂಖ್ಯೆ ಬಂದು ನಿಂತಿದೆ. ನಾಲ್ಕು ಐದು ಜಾತಿಯ ವಿಷಪೂರಿತ ಹಾವುಗಳನ್ನು ಬಿಟ್ಟರೆ ಬಾಕಿ ಎಲ್ಲಾ ಜಾತಿಯ ಹಾವುಗಳು ಕೂಡ ವಿಷ ಇಲ್ಲದ ಹಾವುಗಳೇ. ಹಾವುಗಳ ಸಂಖ್ಯೆ ಇರಬೇಕು ಅಂತ ಹೇಳಿದ್ರೆ ಹಕ್ಕಿಗಳು ಇರಬೇಕು, ಚಿಕ್ಕ ಚಿಕ್ಕ ಪ್ರಾಣಿಗಳು ಇರಬೇಕು. ನಾವು ಕಾಡನ್ನ ಆಕ್ರಮಣ ಮಾಡ್ಕೊಳ್ತೇವೆ, ಅತಿಕ್ರಮಣ ಮಾಡ್ತೇವೆ, ಪ್ರಾಣಿಗಳು ಓಡಾಡುವಂತಹ ಏನ್ ರಸ್ತೆ ಉಂಟು ಅವುಗಳನ್ನೆಲ್ಲ ನಾಶ ಮಾಡ್ತೇವೆ, ಅಲ್ಲೆಲ್ಲ ಬೇಲಿ ಹಾಕ್ತೇವೆ, ಗೋಡೆಗಳನ್ನ ಹಾಕ್ತೇವೆ. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಂದ್ರೆಲ್ಲ ಏನ್ ಮಾಡ್ತಿದ್ರು, ಒಂದು ಮರ ಕಡಿದ್ರೆ ನಾಲ್ಕು ಮರಗಳ ಹತ್ತು ಮರಗಳನ್ನ ಅಲ್ಲಿ ನೆಡ್ತಾ ಇದ್ವಿ. ನಾವು ಈ ಹೊಸದ್ಯಾವುದು ನೆಡೋದೇ ಇಲ್ಲ. ನೆಟ್ಟರು ಕೂಡ ಲಾಭದಾಯಕವಾದ ಗಿಡಗಳು ಅಂತ ಹೇಳೋದನ್ನೇ ಯೋಚನೆ ಮಾಡ್ತೇವೆ ನಾವು. ಪ್ರಪಂಚದ ಯಾವ ಮೂಲೆ ಮೂಲೆಯಲ್ಲಿ ಎಷ್ಟು ಹಸಿರುಂಟೋ, ಎಷ್ಟು ಕಾಡುಗಳುಂಟೋ, ಹಕ್ಕಿಗಳಾಗ್ಲಿ ಅಥವಾ ಚಿಕ್ಕ ಚಿಕ್ಕ ಪ್ರಾಣಿಗಳೇ ಇದನ್ನ ಬೆಳೆಸಿದ್ದು. ಮನುಷ್ಯರು ಒಂದ್ ಪೈಸಾವೂ ಕೆಲಸ ಮಾಡಿಲ್ಲ ಈ ಲೆಕ್ಕದಲ್ಲಿ. ಸಿಲ್ವರ್ ಓಕ್ ಆಗ್ಲಿ, ಮ್ಯಾಂಜಿಯಂ ಆಗ್ಲಿ, ಇಂಥ ಮರಗಳಿಂದ ಯಾರಿಗೂ ಪ್ರಯೋಜನ ಇಲ್ಲ ಮನುಷ್ಯನ ಬಿಟ್ರೆ. ಯಾವ್ದೋ ಊದ್ಬತ್ತಿಗಾಗ್ಲಿ ಅಥವಾ ಯಾವ್ದಾದ್ರು ಬೆಂಕಿ ಕಡ್ಡಿಗಾಗ್ಲಿ, ಪ್ಲೈವುಡ್ಗೆ ಇಂಥದಕ್ಕೆ ಬಳಸುವಂತ ಮರಗಳು. ಸದ್ಯಕ್ಕೆ ನಾವು ನಮ್ಮ ತೋಟಗಳಲ್ಲಿ ಇರುವಂತಹ ನೈಸರ್ಗಿಕವಾಗಿ ಬೆಳೆದಂತಹ ಗಿಡಗಳೇನುಂಟು ಅವು ಮರಗಳಾಗ್ಲಿಕ್ಕೆ ಬಿಡೋದು ಒಂದು. ಎರಡನೇದು, ಹೊಸ ಗಿಡಗಳನ್ನು ನಾವು ಆ ತರ ಬೆಳೆಸಲಿಕ್ಕೆ ಪ್ರಯತ್ನ ಪಡೋದು. ಮತ್ತೆ ಹೊಲ ಗದ್ದೆಗಳನ್ನ ಕನ್ವರ್ಟ್ ಮಾಡಿ ಸೈಟ್ಗಳನ್ನ ಮಾಡಿ ಮಾರುವಂತಹದ್ದು ಇವಾಗ ಹಂಡ್ರೆಡ್ ಪರ್ಸೆಂಟ್ ನಿಲ್ಸ್ಬೇಕು. ಆಗ ನಮ್ಮ ಹೊಲ ಗದ್ದೆಗಳು ಬಾಕಿ ಆಗ್ತವೆ, ಆಗ ನಮ್ಮಲ್ಲಿ ನೀರು ನಿಲ್ತದೆ. ಇಲ್ಲದೇ ಇದ್ರೆ ಫೆಬ್ರವರಿ ಒಳಗೆ ನಮಗೆ ಎಲ್ಲ ಜಲ ಮೂಲಗಳು ಬತ್ತಿ ಹೋಗ್ತವೆ. ತುಂಬಾ ದೂರಾಲೋಚನೆ ಮಾಡ್ಬೇಕು ನಾವು.
ಅಂದ್ರೆ ಈಗ ಏನು ಪ್ರಾಣಿ ಮತ್ತು ಮನುಷ್ಯರ ನಡುವೆ ಸಂಘರ್ಷ ಆಗ್ತಾ ಇದೆ, ಅದಕ್ಕೆ ನೀವು ಹೇಳ್ತೀರಿ ಮೂಲ ಕಾರಣ ಮನುಷ್ಯರು ಮತ್ತು ಮನುಷ್ಯರ ದುರಾಸೆ.
ಹೌದು, ಮನುಷ್ಯರ ಕಾಟ ಎಲ್ಲಿಲ್ವೋ ಆ ಜಾಗದಲ್ಲಿ ಪ್ರಾಣಿ ಪಕ್ಷಿಗಳು ಏನೆಲ್ಲ ಉಂಟು ಅವು ಚೆನ್ನಾಗೇ ಇವೆ. ಪ್ರಾಣಿ ಪಕ್ಷಿಗಳು ಕಾಡುಗಳು ಎಲ್ಲ ಚೆನ್ನಾಗಿದ್ರೆ ಮಾತ್ರ ನಮಗೆ ಒಳ್ಳೆಯ ಗಾಳಿ ಸಿಗ್ತದೆ, ಒಳ್ಳೆಯ ನೀರು ಸಿಗ್ತದೆ, ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಅವು ಚೆನ್ನಾಗಿರುವುದ್ರಿಂದ ನಾವು ಚೆನ್ನಾಗಿದ್ದೇವೆ ಅಂತ ಹೇಳೋದನ್ನ ಮರ್ತೇ ಬಿಟ್ವಿ ನಾವು. ಮನುಷ್ಯರ ಮನೋಭಾವ ಬದಲಾಗಬೇಕು, ಜನಸಂಖ್ಯೆ ಉಂಟಲ್ಲ ಅದು ಕಡಿಮೆ ಆಗಬೇಕು, ಕಾಡಿನೊಳಗೆ ದೊಡ್ಡ ದೊಡ್ಡ ರಸ್ತೆಗಳನ್ನು ಮಾಡುವುದು, ರಿಸಾರ್ಟ್ ಕಟ್ಟುವುದು, ಇದೇ ಡೆವಲಪ್ಮೆಂಟ್ ಅಂತ ಹೇಳುವ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ಅದೆಲ್ಲ ಕಳ್ಕೊಳ್ಬೇಕು ನಾವು. ಕಾಡನ್ನ ಕಾಡು ಹಾಗೆ ಉಳಿಸ್ಕೊಳ್ಬೇಕು. ನಮ್ಮ ಹಿಂದಿನ ದೇವರ ಕಾಡನ್ನ ನೋಡಿ ಕಲಿಬೇಕು. ಎಷ್ಟು ದೇವರ ಕಾಡಿತ್ತು, ಈಗ ದೇವರ ಕಾಡಲ್ಲಿ ಅತಿಕ್ರಮಣ ಆಗುತ್ತೆ, ಗುಡಿ ಮಾಡಿಬಿಡ್ತಾರೆ, ದೇವಸ್ಥಾನ ಮಾಡಿಬಿಡ್ತಾರೆ, ಅದಕ್ಕೆ ರಸ್ತೆಗಳು ಮಾಡಿಬಿಡ್ತಾರೆ. ದೇವರ ಕಾಡಿನ ಒಂದು ಪಾವಿತ್ರ್ಯತೆ ಹೋಗ್ಬಿಡ್ತು.
ಮನುಷ್ಯರ ಮನೋಭಾವನೆ ಬದಲಾದ್ರೆ ಈ ಸಂಘರ್ಷ ಕಮ್ಮಿ ಆಗ್ಬೋದು, ಪ್ರಾಣಿಗಳು ಕಾಡಿನಲ್ಲೇ ಉಳಿಬಹುದು, ಮನುಷ್ಯರ ನಾಡಿನಲ್ಲೇ ಇರ್ಬೇಕಾಗತ್ತೆ.
ಹೌದು ಹೌದು, ಅದನ್ನ ಆಚರಣೆಗೆ ತರಬೇಕು. ಇದಿಷ್ಟು ಮಾಡಿದ್ರೆ ಆ ಸಂಘರ್ಷ ತನ್ನಂತಾನೇ ಕಡಿಮೆ ಆಗ್ತದೆ.
ಮಾನವ ಮತ್ತು ವನ್ಯ ಪ್ರಾಣಿಗಳ ನಡುವಿನ ಸಂಘರ್ಷ ಹಿಂದೆಂದಿಗಿಂತಲೂ ಈಗ ಗಂಭೀರ ಸ್ವರೂಪವನ್ನು ತಾಳಿದೆ ಮತ್ತು ಈ ಸಂಘರ್ಷದ ತೀವ್ರತೆಯನ್ನು ತಗ್ಗಿಸಲು ಮಾನವನೇ ಪ್ರಯತ್ನಿಸಬೇಕಾಗಿದೆ. ಮಹಾತ್ಮ ಗಾಂಧೀಜಿಯವರ ಮಾತುಗಳನ್ನು ಇಲ್ಲಿ ಸ್ಮರಿಸುವುದು ಅನಿವಾರ್ಯ.
ಈ ಭೂಮಿಯಲ್ಲಿ ಮನುಷ್ಯನ ಅವಶ್ಯಕತೆಗಳಿಗೆ ಬೇಕಾದಷ್ಟಿದೆ, ಆದರೆ ಅವನ ದುರಾಸೆಗೆ ಸಾಕಾಗುವಷ್ಟಿಲ್ಲ.
ಬದುಕು ಬದುಕಗೊಡು ಎಂಬ ಧ್ಯೇಯವಾಕ್ಯವನ್ನ ಮಾನವ ನಿಷ್ಠೆಯಿಂದ ಪಾಲಿಸಿದರೆ ಪ್ರಕೃತಿಯಲ್ಲಿ ಇತರ ಜೀವಿಗಳೊಂದಿಗೆ ಸಾಮರಸ್ಯದ ಸಹಜೀವನವನ್ನ ನಡೆಸಿಕೊಂಡು ಹೋಗಬಹುದು, ಪ್ರಾಕೃತಿಕ ಸಂತುಲನವನ್ನ ಕಾಪಾಡಿಕೊಳ್ಳಬಹುದು.
ಈ ಮಣ್ಣು ನಮ್ಮದು,
ಇದುವರೆಗೆ ಈ ಮಣ್ಣು ನಮ್ಮದು ಮಾನವ ಮತ್ತು ವನ್ಯಜೀವಿಗಳ ನಡುವಿನ ಸಂಘರ್ಷವನ್ನು ಕುರಿತು ನುಡಿಚಿತ್ರ ಕೇಳಿದಿರಿ.
ಕಲಕಲನೆ ಹರಿಯುತಿಹ ನೀರು ನಮ್ಮದು. ಕಲಕಲನೆ ಹರಿಯುತಿಹ ನೀರು ನಮ್ಮದು. ಈ ಮಣ್ಣು ನಮ್ಮದು.